ಮೂಡಾ ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪತ್ನಿಗೆ ನಿಯಮಾವಳಿ ಪ್ರಕಾರವೇ 50-50% ಅನುಪಾತದಲ್ಲಿ ನಿವೇಶನ ನೀಡಲಾಗಿದ್ದರೂ ಬಿಜೆಪಿ ಮುಖಂಡರು ಸಿಎಂ ತೇಜೋವಧೆಗೆ ಯತ್ನ ನಡೆಸುತ್ತಿರುವುದು ಸರಿಯಲ್ಲ ಎಂದು ಹಿರಿಯ ವಕೀಲರಾದ ಪುಟ್ಟಸಿದ್ದೇಗೌಡ ಕಿಡಿಕಾರಿದರು.
ಅನೇಕ ಜನರು, ರಾಜಕೀಯ ಪಕ್ಷಗಳು ಸಾವಿರಾರು ಕೋಟಿ ಹಗರಣ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದಾರೋ ನಮಗ್ ಗೊತ್ತಿಲ್ಲ. ಅದು ಚರ್ಚೆ ಆಗಬೇಕು ಮತ್ತೆ ತನಿಖೆ ಆಗಬೇಕು. ಎಲ್ಲಕ್ಕಿಂತ ಪ್ರಮುಖವಾಗಿ ಇಲ್ಲಿ ಈ ಏನು ಮೂಡಾದಲ್ಲಿ ಅವ್ಯವಹಾರಗಳು ನಡೆದಿದೆ ಅಂತ ಹೇಳ್ತಾರೋ ಆ ವಿಷಯದಲ್ಲಿ ಸನ್ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಹೆಸರನ್ನ ತಳುಕಾಕಿ ಮಾತಾಡ್ತಾ ಇರ್ತಕ್ಕಂಥದ್ದು ಇದು ದುರುದ್ದೇಶ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಮೂಡಾದಲ್ಲಿ ಅವರು ಕೂಡ ಅವರ ಪತ್ನಿಯವರು ಭೂಮಿಯನ್ನ ಕಳೆದುಕೊಂಡಿರ್ತಕ್ಕಂಥವ್ರು. ಅವರ ಭೂಮಿ ಸರ್ಕಾರಕ್ಕೆ ಮೂಡಕ್ಕೆ ಸ್ವಾಧೀನ ಆಗಿದೆ. ಆ ಸ್ವಾಧೀನಕ್ಕೆ ನಿಯಮಾವಳಿಗಳಿಗೆ ಅನುಸಾರ ಮೂಡ ಅವ್ರಿಗೆ ಏನು ಪರಿಹಾರ ಕೊಡಬೇಕು ಆ ಪರಿಹಾರವನ್ನ ಕೊಟ್ಟಿದೆ. ಅದನ್ನ ಹಗರಣ ಅನ್ನುವಂಥ ಪದ ಏನು ಬಳಸ್ತಾ ಇದ್ದಾರೆ, ಇದು ನಿಮಗೆ ಆತ್ಮಸಾಕ್ಷಿಯನ್ನು ಒಪ್ಪುತ್ತಾ ಅಂತೇಳಿ ನಾನು ಈ ವಿರೋಧ ಪಕ್ಷಗಳನ್ನ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ಹಗರಣಕ್ಕೂ ಭೂಮಿ ಕಳೆದುಕೊಂಡಂತ
ಮೈಸೂರು ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಶಾಸಕರಾಗಿ, ಸಚಿವರಾಗಿ, ಉಪಮುಖ್ಯಮಂತ್ರಿ, ವಿರೋಧ ಪಕ್ಷದ ನಾಯಕ ಮತ್ತು ಮುಖ್ಯಮಂತ್ರಿಯಾಗಿ ನಾಡಿನಲ್ಲಿ ಸುದೀರ್ಘವಾಗಿ ರಾಜಕಾರಣ ಮಾಡಿದವರು. ಯಾವುದೇ ಕಪ್ಪು ಚುಕ್ಕಿ ಇಲ್ಲದ ಪ್ರಾಮಾಣಿಕ ರಾಜಕಾರಣಿ.
ಈ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರು ಮೂಡಾಕ್ ಬಂದು ಚಳವಳಿ ಮಾಡ್ತೀರಲ್ಲ ನೀವು. ಸಿದ್ದರಾಮಯ್ಯನವರ ಮೇಲೆ ಆರೋಪ ಬಂದ ತಕ್ಷಣ ಸಮಿತಿ ಮಾಡಿದ್ರು. ನಿಮ್ಮದೇ ಪಕ್ಷದ ಅತ್ಯಂತ ಹಿರಿಯ ಗೌರವಾನ್ವಿತ ಸದಸ್ಯ ಬಸವರಾಜ ಪಾಟೀಲ್ ಯತ್ನಾಳ್ ಕೊರೋನಾ ಸಂದರ್ಭದಲ್ಲಿ 400 ಕೋಟಿ ಅವ್ಯವಹಾರ ನಡೆದಿದೆ ಅಂತೇಳಿ ಸದನದ ಒಳಗಡೆನೂ ಹೇಳಿದ್ರು, ಹೊರಗಡೆನೂ ಹೇಳಿದ್ರಲ್ಲ. ನಿಮ್ಗೆ ನೈತಿಕತೆ ಇದ್ರೆ ಒಂದೇ ಒಂದು ಸಮಿತಿ ನೇಮಕ ಮಾಡಿದ್ರ, SIT ಕೊಟ್ರ, ಅದನ್ನ ನ್ಯಾಯಾಂಗ ತನಿಖೆಗೆ ಒಪ್ಸಿದ್ರ, ಒಂದ್ ತನಿಖೆ ಮಾಡಿದ್ರ, ನೀವ್ ಹೇಳ್ತೀರಿ ಸುಳ್ಳು ಅಂತ ಹೇಳಿದ್ರ, ಹೋಲಿ ಅವ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕಿದ್ರ? ಯಾಕೆ ಹಾಕ್ಲಿಲ್ಲ ಅಂತ ಹೇಳಿದ್ರೆ ಅವ್ರು ಹೇಳೋದೆಲ್ಲ ಸತ್ಯವಾಗಿದೆ ಅಂತ ಹೇಳಿ ಈ ರಾಜ್ಯದ ಜನ ಆಲೋಚನೆ ಮಾಡ್ತಾ ಇದ್ದಾರೆ. ನೀವು ಇನ್ನೊಬ್ಬರಿಗೆ ಗಾಜು ಮನೆಯಲ್ಲಿ ಕೂತು ಸಿದ್ದರಾಮಯ್ಯನವರು ನಮ್ಮ ಮೈಸೂರಿನ ಜನತೆ ನನ್ನ ತಿಳುವಳಿಕೆ ಪ್ರಕಾರ ಸುಮಾರು 4 ದಶಕಗಳ ರಾಜಕೀಯ ಜೀವನದಲ್ಲಿ MLA ಆಗಿದ್ದಾರೆ, ಮಂತ್ರಿ ಆಗಿದ್ದಾರೆ, ಉಪಮುಖ್ಯಮಂತ್ರಿ ಆಗಿದ್ದಾರೆ, ವಿರೋಧ ಪಕ್ಷದ ನಾಯಕರಾಗಿದ್ದಾರೆ, ಮುಖ್ಯಮಂತ್ರಿ ಆಗಿದ್ದಾರೆ. ಎಂದಾದ್ರೂ ಬಂದು ಒಂದೇ ಒಂದು ಹಗರಣ ಅವ್ರ ಮೇಲೆ ಯಾವ್ದಾದ್ರು ಒಂದು ಠಾಣೆಯಲ್ಲಿ FIR ಅಥವಾ ಯಾವ್ದಾದ್ರು ಒಂದು ಕೇಸ್ನಲ್ಲಿ ಅವ್ರ ಮೇಲೆ ದಾಖಲಾಗಿದೆ ಅಂತ ಒಂದೇ ಒಂದು ನಿದರ್ಶನ ಇವರು ಹೇಳಿ, ಇವರು ಹೇಳ್ದಂಗೆ ನಾವು ಕೇಳ್ತೀವಿ.
ಹಿಂದುಳಿದ ವರ್ಗಕ್ಕೆ ಸೇರಿದ ಸಿದ್ದರಾಮಯ್ಯ ಅವರನ್ನು ಏನಾದರೂ ಮಾಡಿ ಜೈಲಿಗೆ ಕಳುಹಿಸಲು ಬಿಜೆಪಿ ಮತ್ತು ಜೆಡಿಎಸ್ ಸಂಚು ರೂಪಿಸಿದೆ. ಬಿಜೆಪಿ ಮತ್ತು ಜೆಡಿಎಸ್ ಎರಡು ಪಕ್ಷಗಳು ದಲಿತರು ಮತ್ತು ಹಿಂದುಳಿದವರ ವಿರೋಧಿಗಳಾಗಿದ್ದು, ಈ ಹಿಂದೆಯೂ ಮುಖ್ಯಮಂತ್ರಿಗಳಾಗಿದ್ದ ಬಂಗಾರಪ್ಪ, ಧರಮ್ ಸಿಂಗ್, ವೀರಪ್ಪ ಮೊಯ್ಲಿ ಮುಂತಾದವರನ್ನು ಬೆಳೆಯಲು ಬಿಡಲಿಲ್ಲ. ಅವರುಗಳು ಮುಖ್ಯಮಂತ್ರಿಗಳಾದರೂ 5 ವರ್ಷ ಅಧಿಕಾರ ಪೂರೈಸಲಿಲ್ಲ. ಹೀಗಾಗಿ 2 ಬಾರಿ ಮುಖ್ಯಮಂತ್ರಿಯಾಗಿ ಜನಪ್ರಿಯ ಆಡಳಿತ ನೀಡಿದ ಸಿದ್ದರಾಮಯ್ಯ ಅವರ ಮೇಲೆ ಹೊಟ್ಟೆಕಿಚ್ಚಿನಿಂದ ಆರೋಪಗಳನ್ನು ಮಾಡುತ್ತಿದ್ದಾರೆ ಎಂದು ಕಿಡಿಕಾರಿದರು.